Hey guys, welcome back to my channel. ತುಂಬಾ ರುಚಿಯಾಗಿರುವ ಒಂದು ಮಕ್ಕಳಿಗೂ ದೊಡ್ಡವರಿಗೂ ಒಂದೇ ರೀತಿ ಇಷ್ಟ ಆಗೋ ಒಂದು ಸ್ನ್ಯಾಕ್ಸ್ ರೆಸಿಪಿಯಾಗಿ ಬಂದಿದ್ದೇನೆ. ಅದು ಏನಂದರೆ Thread ಚಿಕನ್ ಅಂತ ತುಂಬಾ ಚೆನ್ನಾಗಿರುತ್ತೆ. ಇದು ಒಮ್ಮೆ ನೀವು ಟ್ರೈ ಮಾಡಿ ಅದನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಅದಕ್ಕಾಗಿ ನಾನು 500 ಗ್ರಾಮಷ್ಟು ಬ್ರೆಸ್ಟ್ ಪೀಸ್ ಉಂಟಲ್ವ, ಅದನ್ನು ಉದ್ದ ಉದ್ದವಾಗಿ ಈ ಥರ ಕಟ್ ಮಾಡಿ ಇಟ್ಟಿದ್ದೇನೆ. ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಇದೇ ಥರ ಕಟ್ ಮಾಡಬೇಕು. ಆವಾಗ ನಾವು ಥ್ರೆಡ್ಡಲ್ಲಿ ಎಲ್ಲ ಅದನ್ನು ಕಂಬೈನ್ ಮಾಡುವಾಗ ತುಂಬಾ ಕ್ಯೂಟಾಗಿ ಕೂಡ ಕಾಣ್ತದೆ. ಸೊ ಅದಕ್ಕಾಗಿ ಇವಾಗ ನಾನು 1 ಟೇಬಲ್ ಸ್ಪೂನಷ್ಟು ಸೋಯಾ ಸಾಸ್, ರುಚಿಗೆ ಬೇಕಾದಷ್ಟು ಉಪ್ಪು. ಸೋಯಾ ಸಾಸಲ್ಲಿ ಕೂಡ ಉಪ್ಪಿರ್ತದೆ, ಉಪ್ಪು ಹಾಕುವಾಗ ನೋಡಿಕೊಂಡು ಹಾಕಿ. ಮತ್ತೊಂದು 1/4 ಟೀ ಸ್ಪೂನಷ್ಟು ಗರಂ ಮಸಾಲ, ಮತ್ತು 1 ಟೇಬಲ್ ಸ್ಪೂನಷ್ಟು ಅದರಲ್ಲಿ ಮಿಕ್ಸ್ ಪೌಡರ್, ಧನಿಯಾ ಪೌಡರ್, ಜೀರಾ ಪೌಡರ್ ಹಾಗೆ ಸೋಂಪು ಪೌಡರನ್ನು ಹಾಕ್ತಾಯಿದ್ದೇನೆ. ಮತ್ತೊಂದು 2-3 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕಿ, 1/4 ಟೀ ಸ್ಪೂನಷ್ಟು ಅರಶಿನ ಹುಡಿ, 1 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಹಾಗೆ ಸ್ವಲ್ಪನೇ ಕಸೂರಿ ಮೇಥಿ ಉಂಟಲ್ವ ಅದನ್ನು ಹಾಕಿ, ಮತ್ತು ಸ್ವಲ್ಪ ಲೆಮನ್ ಜ್ಯೂಸು, ಒಂದು ಮೊಟ್ಟೆ, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ಜಾಸ್ತಿ ಯಾವ ಮಸಾಲೆ ಕೂಡ ಹಾಕಬೇಕಂತೇನಿಲ್ಲ, ಇದೇ ಎಷ್ಟು ಸಾಕಾಗ್ತದೆ. ಕಲರ್ ಅದು ಏನು ಆ್ಯಡ್ ಮಾಡಬೇಕಂತಿಲ್ಲ. ಇದನ್ನು ಈ ಥರ ಮಾಡಿ ಒಂದು 5 ನಿಮಿಷ ಫ್ರಿಜ್ಜಲ್ಲಿ ಇಟ್ಟರೆ ಆಯಿತು. ಮತ್ತು ನಮಗೆ ಬೇಕಾದದ್ದು ಸಮೋಸ ಶೀಟ್ ಬರ್ತದೆ, ಇಲ್ಲಾಂದರೆ ರೋಲ್ ಶೀಟ್ ಬರ್ತದೆ. ಇದು ರೋಲ್ ಶೀಟ್, ಮತ್ತು ಇದು ಸ್ವಲ್ಪ ಇರೋದು, ಹಾಗಾಗಿ ನಾನು ಸ್ವಲ್ಪ ಸಮೋಸ ಶೀಟ್ ಉಂಟಲ್ವ ಅದೊಂದು ಪ್ಯಾಕೆಟ್ ಇದಕ್ಕೆ ಬೇಕಾಯಿತು. ಅದನ್ನು ಕೂಡ ಈ ಥರ ತಿನ್ನಾಗಿ ನಾವು ಕಟ್ ಮಾಡಬೇಕು. ಅದನ್ನೆಲ್ಲವನ್ನು ಕಟ್ ಮಾಡಿ ಒಂದು ಪ್ಲೇಟಲ್ಲಿ ಇಟ್ಟರೆ ಆಯಿತು. ಅದನ್ನು ನಾವು ಮತ್ತು ಚಿಕನ್ ಉಂಟಲ್ವ ಅದಕ್ಕೆ ಕಂಬೈನ್ ಮಾಡಬೇಕು. ಇದೆಲ್ಲ ಕೂಡ ಬೇಕಾಯಿತು ನನಗೆ ಪ್ಯಾಕೆಟ್, ಅಂದರೆ ಒಂದು 500 ಗ್ರಾಮಷ್ಟು ಇತ್ತಲ್ವ, ಹಾಗಾಗಿ ಇದೇ ಥರ ಕಟ್ ಮಾಡಿ ಮತ್ತು ಅದನ್ನು ಬಿಡಿಸಬೇಕು ಕೈಯಲ್ಲೇ ಸ್ವಲ್ಪ ನೋಡಿ ಈ ಥರ. ಮತ್ತು ನಾವು ಏನು ಚಿಕನ್ನದು ಮಸಾಲೆ ಮಾಡಿ ಇಟ್ಟಿದ್ವಲ್ಲ ಅದನ್ನು ತಗೊಂಡು ಇದರ ಮೇಲೆ ಇಟ್ಟು ಈ ಥರ ನಾನು ಯಾವ ಥರ ವೀಡಿಯೋದಲ್ಲಿ ತೋರಿಸಿನ ಅದೇ ಥರ ಮಾಡಿ. ತುಂಬ ಗಟ್ಟಿಯಾಗಿ ಪ್ರೆಸ್ ಮಾಡೋಕ್ಕೆ ಹೋಗಬೇಡಿ, ಯಾಕೆಂದರೆ ನೀರೆಲ್ಲ ಬಿಡ್ತದೆ. ಹಾಗಾಗಿ ಒಂದು ಅದಕ್ಕೆ ಹಿಡಿಯೋ ಥರ ನಾವು ಎಲ್ಲ ಕವರ್ ಆಗಬೇಕು, ಆ ಥರ ನಾವು ಅದನ್ನು ಕಂಬೈನ್ ಮಾಡಬೇಕು. ನೋಡಿ ಇದೇ ಥರ ನೀವು ನೋಡ್ತಿದ್ದೀರಲ್ಲ ವೀಡಿಯೋದಲ್ಲಿ, ಅದೇ ಥರ ಮಾಡಿದರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ, ಇದು ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಟೇಸ್ಟಿ ಕೂಡ ಇದೆ. ಇದನ್ನೊಮ್ಮೆ ನೀವು ಟ್ರೈ ಮಾಡಿ, ಮಕ್ಕಳಿಗೂ ಸ್ನ್ಯಾಕ್ಸ್ ಬಾಕ್ಸಿಗೆ ಈ ಥರ ಎಲ್ಲ ಮಾಡಿ ಕೊಡ್ಬೋದು. ಹಾಗೆಯೇ ಕಬಾಬ್ ಇಲ್ಲ ಕಬಾಬ್ಗೆ ಆ ಥರ ಕೂಡ ಯೂಸ್ ಮಾಡ್ಬೋದು ನಮಗೆ. ಮತ್ತು ಇದಕ್ಕೆ ಚಟ್ನಿಯಲ್ಲಿ ಡಿಪ್ ಮಾಡಿ ತಿಂದರೆ ತುಂಬಾ ಚೆನ್ನಾಗಿರ್ತದೆ. ಬಟ್ ನಾನು ಇಲ್ಲಿ ಚಟ್ನಿ ಏನು ಮಾಡಲ್ಲ, ಸಾಸ್ ಇತ್ತು ಹಾಗಾಗಿ. ಮತ್ತು ಒಂದು ಪ್ಯಾನ್ಗೆ ಸ್ವಲ್ಪ ಸನ್ಫ್ಲವರ್ ಆಯಿಲ್ ಉಂಟಲ್ವ ಅದನ್ನು ಹಾಕಿ ಅದನ್ನು ಹೈ ಫ್ಲೇಮಲ್ಲಿ ಬಿಸಿ ಮಾಡಬೇಕು. ಬಿಸಿ ಮಾಡಿದ ನಂತರ ಮೀಡಿಯಮ್ ಫ್ಲೇಮ್ಗೆ ಹಾಕಿ ಇದನ್ನು ನಮ್ಮ Thread ಚಿಕನ್ ಏನುಂಟು ಅದನ್ನು ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ನಾವು ಇದನ್ನು ಫ್ರೈ ಮಾಡಬೇಕು. ನಾವು ಹೈ ಫ್ಲೇಮ್ ಹೊರಗಡೆ ಎಲ್ಲ ಸೀದೋಗ್ತದೆ, ಒಳಗಡೆ ಕುಕ್ ಆಗಲ್ಲ, ಹಾಗಾಗಿ ಅದು ಕೂಡ ಕುಕ್ ಆಗಬೇಕಲ್ವ ಚಿಕನ್ ಕೂಡ. ಹಾಗೆ ಇದೇ ಥರ ನಾವು ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಟೈಮ್ ಹಿಡಿತದೆ, ಆದರೂ ಪರವಾಗಿಲ್ಲ. ಮೀಡಿಯಮ್ ಫ್ಲೇಮಲ್ಲೇ ನಮಗೆ ಅದು ಕಲರ್ ಬರಬೇಕು, ಬ್ರೌನ್ ಕಲರ್, ಆವಾಗ ಕುಕ್ ಆಗಿದೆ ಅಂತ ನಮಗೆ. ಮತ್ತು ಅದನ್ನು ಇನ್ನೊಂದು ಸೈಡಿಗೆ ನಾವು ಹಾಕಿ ಫ್ರೈ ಮಾಡಬೇಕು. ಇದನ್ನು ಎರಡು ಸೈಡಲ್ಲಿ ನಾವು ಆ ಕಡೆ ಈ ಕಡೆ ತಿರುಗಿಸಿ ಮರುಗಿಸಿ ನಾವು ಫ್ರೈ ಮಾಡಬೇಕು. ತುಂಬ ನಮ್ಮ Thread ಚಿಕನ್ ಏನಿಲ್ಲಿ ಕುಕ್ಕಾಗಿ ಬಂತು. ಇದನ್ನು ಇವಾಗ ನಾವು ಒಂದು ತೆಗೆದು ಒಂದು ಪ್ಲೇಟಿಗೆ ಹಾಕೋಣ. ಮತ್ತು ಬಾಕಿ ಇದ್ದದನ್ನು ಕೂಡ ಅದೇ ರೀತಿ ಫ್ರೈ ಮಾಡಿದರೆ ಆಯ್ತು. ಇವಾಗ ನಾನು ಕಟ್ ಮಾಡಿ ನಿಮಗೆ ತೋರಿಸ್ತೀನಿ. ಅದು ಹೊರಗಡೆ ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ, ಹಾಗೆಯೇ ಹೊರಗಡೆ ತುಂಬಾ ಜ್ಯೂಸಿಯಾಗಿದೆ, ತುಂಬಾ ಚೆನ್ನಾಗಿ ಕೂಡ ಇದೆ. ಇದಕ್ಕೆ ಚಟ್ನಿ ಸಾಸ್ ಯಾವುದಾದ್ರೂ ಡಿಪ್ ಮಾಡಿ ತಿಂದರೆ ಇನ್ನೂ ತುಂಬ ಚೆನ್ನಾಗಿರ್ತದೆ. ಸೊ ನಾನಿಲ್ಲಿ ಚಟ್ನಿಯನ್ನು ಮಾಡಲಿಲ್ಲ. ನೀವು ನೋಡಿದ್ರಲ್ಲ ಗೆಳೆಯರೆ ಹೇಗೆ ಮಾಡೋದು Thread ಚಿಕನ್ ಅಂತ ತುಂಬಾ ಈಸಿಯಾಗಿ ನಾನು ಮಾಡಿ ತೋರಿಸಿದೆ ನಿಮಗೆ. ಸೊ ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ.
ನೆಕ್ಸ್ಟ್ ಒಂದು ಒಳ್ಳೆ ರೆಸಿಪಿಯಾಗಿ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.